ಮಾಸ್ಟರ್ ಪೀಸ್ 2015ರ ಭಾರತೀಯ ಕನ್ನಡ ಭಾಷೆಯ ಆಕ್ಷನ್ ಹಾಸ್ಯ ಚಿತ್ರವಾಗಿದ್ದು, ಮಂಜು ಮಾಂಡವ್ಯ ನಿರ್ದೇಶಿಸಿದ್ದಾರೆ ಮತ್ತು ಹೊಂಬಾಳೆ ಫಿಲ್ಮ್ಸ್ ಅಡಿಯಲ್ಲಿ ವಿಜಯ್ ಕಿರಗಂದೂರು ನಿರ್ಮಿಸಿದ್ದಾರೆ. ಈ ಚಿತ್ರದಲ್ಲಿ ಯಶ್, ಸಾನ್ವಿ ಶ್ರೀನಿವಾಸ್, ಸುಹಾಸಿನಿ ಮಣಿರತ್ನಂ, ಪಿ. ರವಿಶಂಕರ್ ಮತ್ತು ಚಿಕ್ಕಣ್ಣ ನಟಿಸಿದ್ದಾರೆ. ವಿ. ಹರಿಕೃಷ್ಣ ಸಂಗೀತ ಸಂಯೋಜಿಸಿದ್ದಾರೆ. ಛಾಯಾಗ್ರಹಣ ಮತ್ತು ಸಂಕಲನವನ್ನು ಕ್ರಮವಾಗಿ ವೈದಿ ಎಸ್. ಮತ್ತು ಕೆ. ಎಂ. ಪ್ರಕಾಶ್ ನಿರ್ವಹಿಸಿದ್ದಾರೆ. ಮಾಸ್ಟರ್ ಪೀಸ್ ನಿರ್ದೇಶಿಸಿದವರು ಮಂಜು ಮಾಂಡವ್ಯ. ಬರೆದವರು ಮಂಜು ಮಾಂಡವ್ಯ, ಪವನ್ ರಣಧೀರ್. ನಿರ್ಮಿಸಿದವರು ವಿಜಯ್ ಕಿರಗಂದೂರು. ನಟಿಸುತ್ತಿದ್ದಾರೆ ಯಶ್, ಸಾನ್ವಿ ಶ್ರೀವಾಸ್ತವ್, ಸುಹಾಸಿನಿ ಮಣಿರತ್ನಂ. ಛಾಯಾಗ್ರಹಣ ವೈದಿ ಎಸ್. ಸಂಪಾದಿಸಿದವರು ಕೆ. ಎಂ. ಪ್ರಕಾಶ್. ಸಂಗೀತ ನೀಡಿದವರು ವಿ. ಹರಿಕೃಷ್ಣ. ನಿರ್ಮಾಣ ಕಂಪನಿ ಹೊಂಬಾಳೆ ಚಲನಚಿತ್ರಗಳು. ವಿತರಿಸಿದವರು ಜಯಣ್ಣ ಫಿಲ್ಮ್ಸ್. ಬಿಡುಗಡೆ ದಿನಾಂಕ ಡಿಸೆಂಬರ್ 24, 2015. ಚಾಲನೆಯ ಸಮಯ 158 ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಬಾಕ್ಸ್ ಆಫೀಸ್ 35 ಕೋಟಿ. ಮಾಸ್ಟರ್ ಪೀಸ್ ಕ್ರಿಸ್ಮಸ್ಗೆ ಹೊದಿಕೆಯಾಗುವಂತೆ ಡಿಸೆಂಬರ್ 24, 2015ರಂದು ಬಿಡುಗಡೆಯಾಯಿತು ಮತ್ತು ಗಲ್ಲಾಪೆಟ್ಟಿಗೆಯಲ್ಲಿ ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. ಪಾತ್ರವರ್ಗ: ಯುವ ಪಾತ್ರದಲ್ಲಿ ಯಶ್, ಸಾನ್ವಿ ಶ್ರೀವಾಸ್ತವ್ ನಿಶಾ ಪಾತ್ರದಲ್ಲಿ ಯುವ ಅವರ ಪ್ರೀತಿಯ ಹುಡುಗಿ. ಯುವನ ತಾಯಿ ದುರ್ಗಾ ಪಾತ್ರದಲ್ಲಿ ಸುಹಾಸಿನಿ ಮಣಿರತ್ನಂ. ಡ್ರಗ್ಸ್ ಮಾಫಿಯಾ ಡಾನ್ ಆಗಿ ರವಿಶಂಕರ್ ಬಾಸ್. ಬ್ರೂಸ್ಲಿಯಾಗಿ ಚಿಕ್ಕಣ್ಣ ಯುವನ ಗೆಳೆಯ. ಬ್ರೂಸ್ಲಿ ಗೆಳೆಯನಾಗಿ ಅನಂತ ಪದ್ಮನಾಭ. ನೂರ್ ಅಹಮದ್ ಪಾತ್ರದಲ್ಲಿ ಅಚ್ಯುತ್ ಕುಮಾರ್. ಪ್ರತಾಪ್ ಸಿನ್ಹಾ ಐಪಿಎಸ್ ಆಗಿ ಅವಿನಾಶ್. ಗೂಲಿ ಶಂಕರ್ ಪಾತ್ರದಲ್ಲಿ ಅನಿಲ್ ಕುಮಾರ್. ಮಲ್ಲಿಗೆಯಲ್ಲಿ ಏಕ್ತಾ ರಾಥೋಡ್ ಅತಿಥಿ ಪಾತ್ರ. ಬಾಸ್ ಅವರ ಕಿರಿಯ ಸಹೋದರ ಡ್ಯಾನಿ ಪಾತ್ರದಲ್ಲಿ ಅಯ್ಯಪ್ಪ ಪಿ. ಶರ್ಮಾ. ನೀಳಾ ತಂದೆಯಾಗಿ ವಿಜಯ್ ಕಾಶಿ. ಧನುಷ್ ನಿರಂಜನ ಬಿ.ಎಸ್. ಸ್ವಂತ. ಮಾಸ್ಟರ್ ಪೀಸ್ ಕನ್ನಡ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.